ನಮಸ್ಕಾರ, ಭಾವನಾ ವಾರ್ತೆಗೆ ಸ್ವಾಗತ. ನಾನು ಉಷಾ ಭವಾನಿ ಶಂಕರ್. ವಾರ್ತೆಗಳ ವಿವರ. ಉತ್ತರ ಕನ್ನಡ ಜಿಲ್ಲೆಯ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಶಿರೂರು ಗುಡ್ಡ ಕುಸಿತ ದುರಂತದಲ್ಲಿ ನಾಪತ್ತೆಯಾಗಿರುವ ಕೇರಳ ಮೂಲದ ಲಾರಿ ಮತ್ತು ಚಾಲಕ ಅರ್ಜುನ್ ಶವ ಪತ್ತೆಯಾಗಿದೆ. ಜುಲೈ ಹದಿನಾರರಂದು ಅರ್ಜುನ್ ನಾಪತ್ತೆಯಾಗಿದ್ದರು. ಆ ದಿನ ಬೆಳಿಗ್ಗೆ ಎಂಟು ನಲವತ್ತೈದಕ್ಕೆ ಶಿರೂರಿನಲ್ಲಿ ಭೂಕುಸಿತ ಸಂಭವಿಸಿತ್ತು. ಜುಲೈ ಇಪ್ಪತ್ಮೂರರಂದು ರಾಡಾರ್ ಮತ್ತು ಸೋನಾರ್ ಸಿಗ್ನಲ್ಗಳಲ್ಲಿ ಲಾರಿ ಎಂದು ಶಂಕಿಸಲಾದ ಲೋಹದ ಭಾಗದ ಸಿಗ್ನಲ್ಗಳು ದೊರೆತಿದ್ದವು. ಜುಲೈ ಇಪ್ಪತ್ತೆಂಟರಂದು ಭಾರೀ ಮಳೆ ಮತ್ತು ಪ್ರವಾಹದಿಂದಾಗಿ ಶೋಧ ಕಾರ್ಯವನ್ನು ಸ್ಥಗಿತಗೊಳಿಸಲಾಗಿತ್ತು. ಆಗಸ್ಟ್ ಹದಿನಾಲ್ಕರಂದು ಎರಡನೇ ಹಂತದ ಶೋಧ ಕಾರ್ಯ ಆರಂಭವಾಯಿತು. ಆಗಸ್ಟ್ ಹದಿನೇಳರಂದು ಭಾರೀ ಮಳೆ ಮತ್ತು ಪ್ರವಾಹದಿಂದಾಗಿ ಶೋಧ ಕಾರ್ಯ ಮುಂದುವರಿಸಲು ಸಾಧ್ಯವಾಗಲಿಲ್ಲ. ಕೇರಳದಿಂದ ಡ್ರೆಜ್ಜರ್ ತರಿಸುವ ಪ್ರಯತ್ನವೂ ವಿಫಲವಾಯಿತು. ಈಶ್ವರ್ ಮಲ್ಪೆ ಸೇರಿದಂತೆ ಹಲವರು ಮೊದಲ ಮತ್ತು ಎರಡನೇ ಹಂತದ ಶೋಧ ಕಾರ್ಯದಲ್ಲಿ ಭಾಗವಹಿಸಿದ್ದರು. ಆದರೆ ನದಿಯ ತಳದಲ್ಲಿ ಮರಗಳು ಮತ್ತು ಬಂಡೆಗಳು ಸಿಲುಕಿಕೊಂಡಿದ್ದವು ಮತ್ತು ಪ್ರವಾಹ ಹೆಚ್ಚಾಗಿದ್ದರಿಂದ ಹೆಚ್ಚು ಆಳಕ್ಕೆ ಹೋಗಲು ಸಾಧ್ಯವಾಗುತ್ತಿರಲಿಲ್ಲ. ಕೆಲ ದಿನಗಳ ಕಾರ್ಯಾಚರಣೆ ನಿಲ್ಲಿಸಲಾಗಿತ್ತು. ಪುನಃ ಆರಂಭವಾಗಿ ಕಳೆದ ಆರು ದಿನಗಳಿಂದ ಪತ್ತೆಗಾಗಿ ಕಾರ್ಯಾಚರಣೆ ನಡೆಸಲಾಗಿತ್ತು. ಲಾರಿಯಲ್ಲೇ ಅರ್ಜುನ್ ಶವ ಇರುವುದು ಕಂಡುಬಂದಿದೆ. ಅರ್ಜುನ್ ಮೃತದೇಹ ಎರಡು ತುಂಡಾಗಿ ಪತ್ತೆಯಾಗಿದೆ. ಲಾರಿಯಲ್ಲಿ ಎರಡು ತುಂಡಾಗಿ ಬಿದ್ದಿದ್ದ ಅರ್ಜುನ್ ಮೃತದೇಹ ಕಂಡುಬಂದಿದ್ದು ಗುಡ್ಡ ಕುಸಿತದ ಭೀಕರತೆ ತಿಳಿಸುತ್ತಿದೆ. ಇನ್ನು ಇಬ್ಬರು ಕಣ್ಮರೆಯಾದವರ ಬಗ್ಗೆ ಶೋಧ ನಡೆಯಬೇಕಿದೆ. ಬಾರ್ಜ್ ಮೂಲಕ ನದಿಯಲ್ಲಿ ಲಾರಿ ಹಾಗೂ ನಾಪತ್ತೆಯಾದ ಮೂವರಿಗಾಗಿ ಹುಡುಕಾಟ ನಡೆಸಲಾಗುತ್ತಿತ್ತು. ಈ ವೇಳೆ ಅರ್ಜುನ್ ಹಾಗೂ ಲಾರಿ ಪತ್ತೆಯಾಗಿದೆ. ಗುಡ್ಡ ಕುಸಿತ ಭೀಕರತೆ ತೋರಿಸುತ್ತಿರುವ ಲಾರಿ ಗುಡ್ಡ ಕುಸಿತಕ್ಕೆ ಸಿಕ್ಕಿ ಸಂಪೂರ್ಣ ನುಜ್ಜುಗುಜ್ಜಾಗಿದೆ. ಮಣ್ಣಿನ ಒಳಗಡೆ ಸಿಲುಕಿರುವ ಕೇರಳದ ಅರ್ಜುನ್ ಚಲಾಯಿಸುತ್ತಿದ್ದ ಭಾರತ್ ಬೆಂಜ್ ಲಾರಿಯ ಹುಡುಕಾಟ ನಡೆಸಲಾಗಿತ್ತು. ಆದರೆ ಟ್ಯಾಂಕರ್ ಬಿಡಿಭಾಗಗಳು ದೊರಕಿದ್ದವು. ಹಿಂದೆ ಈ ಟ್ಯಾಂಕರ್ನ ಟ್ಯಾಂಕ್ ದೊರೆತಿತ್ತು. ಬಳಿಕ ಅರ್ಜುನ್ ಚಲಿಸುತ್ತಿದ್ದ ಭಾರತ ಬೆಂಜ್ ಲಾರಿಯಲ್ಲಿ ನಾನಾ ತುಂಬಿದ್ದು, ಆರಂಭದಲ್ಲಿಯೇ ನಾಟದ ಒಂದು ತುಂಡು ದೊರೆತಿತ್ತು. ಹಾಗಾಗಿ ಅರ್ಜುನ್ ಅವರ ಲಾರಿಯು ಅದೇ ಸ್ಥಳದಲ್ಲಿ ಇರಬಹುದೆಂದು ಹೆಚ್ಚಿನ ಕಾರ್ಯಾಚರಣೆ ನಡೆಸಲಾಗಿತ್ತು. ಶಿರೂರು ಗುಡ್ಡ ಕುಸಿತವಾದ ದಿನದಿಂದ ಇಲ್ಲಿಯವರೆಗೆ ಈಶ್ವರ್ ಮಲ್ಪೆ ಕಾರ್ಯಾಚರಣೆಗೆ ಆನೆ ಬಲ ತುಂಬಿದ್ದರು. ಸುರಿಯುವ ಮಳೆ, ರಭಸದ ನದಿಯ ಒಳಹರಿವು, ನೀರಿನೊಳಗೆ ಕಣ್ಣು ಬಿಡಲು ಆಗದ ಪರಿಸ್ಥಿತಿಯಲ್ಲೂ ಅವರು ಕಾರ್ಯಾಚರಣೆ ನಡೆಸಿದ್ದರು. ಅದೇ ರೀತಿ ಪ್ರಸ್ತುತ ಮೂರನೇ ಹಂತದ ಕಾರ್ಯಾಚರಣೆಯಲ್ಲೂ ಅವರು ಉತ್ತಮ ಸಹಕಾರ ನೀಡಿದ್ದರು.
ಅರ್ಜುನ್ ನಾಪತ್ತೆಯಾಗಿ ಇಂದಿಗೆ ಎಪ್ಪತ್ತೊಂದು ದಿನಗಳು ಪೂರ್ಣಗೊಂಡಿದೆ. ಡ್ರೆಜ್ಜರ್ ಬಳಸಿ ನಡೆಸಿದ ಶೋಧ ಕಾರ್ಯದಲ್ಲಿ ಲಾರಿಯ ಕ್ಯಾಬಿನ್ ಪತ್ತೆಯಾಗಿದೆ. ಅರ್ಜುನ್ ಅವರ ಸಹೋದರಿ, ಪತಿ ಜಿತಿನ್ ಸ್ಥಳದಲ್ಲೇ ಇದ್ದರು. ಹೊರತೆಗೆದ ವಾಹನ ಅರ್ಜುನ್ ಅವರದ್ದೇ ಎಂದು ಜಿತಿನ್ ಮತ್ತು ವಾಹನದ ಮಾಲೀಕ ಮನಾಫ್ ದೃಢಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಶಿರೂರಿನಲ್ಲಿ ಭಾವುಕ ಕ್ಷಣಗಳು ಕಂಡುಬಂದವು. ಅರ್ಜುನ್ ಅವರ ಸಹೋದರಿ, ಪತಿ ಜಿತಿನ್ ಕಣ್ಣೀರು ಹಾಕುತ್ತಾ ಮಾತನಾಡಿದರು. ಅರ್ಜುನ್ ಮರಳಿ ಬರುವುದಿಲ್ಲ ಎಂದು ನಮಗೆ ತಿಳಿದಿತ್ತು. ಆದರೆ ಅವರ ಏನಾದರೂ ಕುರುಹುಗಳು ಸಿಗಬಹುದು ಎಂಬ ಭರವಸೆ ಇತ್ತು ಎಂದು ಜಿತಿನ್ ಮಾಧ್ಯಮಗಳಿಗೆ ತಿಳಿಸಿದರು. ಲಾರಿಯ ಕ್ಯಾಬಿನ್ನಲ್ಲಿ ಮೃತದೇಹ ಇದೆ ಎಂದು ಶಾಸಕರು ದೃಢಪಡಿಸಿದ್ದಾರೆ. ವ್ಯವಸಾಯ ಸೇವಾ ಸಹಕಾರಿ ಸಂಘ ನಿಯಮಿತ ಹೊಸಾಕುಳಿ ಹೊನ್ನಾವರ ಇದರ ವಾರ್ಷಿಕ ಸರ್ವಸಾಧಾರಣ ಸಭೆ ಸಂಘದ ಕಚೇರಿಯಲ್ಲಿ ಅಧ್ಯಕ್ಷ ಸುರೇಶ್ ಗಣಪತಿ ಶೆಟ್ಟಿ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸಂಘವು ಠೇವಣಿ ಸಂಗ್ರಹಣೆ, ಸಾಲ ನೀಡಿಕೆ, ಸಾಲ ವಸೂಲಿ ಸೇರಿದಂತೆ ಎಲ್ಲಾ ವಿಭಾಗದಲ್ಲಿಯೂ ಸರ್ವತೋಮುಖ ಪ್ರಗತಿ ಸಾಧಿಸಿದ್ದು, ವರದಿ ಸಾಲಿನಲ್ಲಿ ಸಂಘವು ರೂಪಾಯಿ ಮೂವತ್ತೆರಡು ಪಾಯಿಂಟ್ ಐದು ನಾಲ್ಕು ಲಕ್ಷ ಲಾಭ ಗಳಿಸಿದೆ. ಒಟ್ಟು ಒಂದ್ ಸಾವಿರದ ಮುನ್ನೂರ ಎಪ್ಪತ್ಮೂರು ಸದಸ್ಯರಿದ್ದು, ಸದಸ್ಯರ ಮತ್ತು ಠೇವುದಾರರ ಸಹಕಾರ ಹಾಗೂ ಸಾಲ ಪಡೆದು ನಿಗದಿತ ಸಮಯದಲ್ಲಿ ಸಾಲ ಮರುಪಾವತಿ ಮಾಡಿದ ಸಾಲಗಾರರ ಸಹಕಾರವೇ ಬ್ಯಾಂಕಿನ ಪ್ರಗತಿಗೆ ಮುಖ್ಯ ಕಾರಣವಾಗುತ್ತದೆ. ಸಂಘವು ರೂಪಾಯಿ ಆರುನೂರ ತೊಂಬತ್ತೊಂದು ಪಾಯಿಂಟ್ ಒಂಬತ್ತು ಎಂಟು ಲಕ್ಷ ಠೇವಣಿ ಸಂಗ್ರಹಣೆ ಮಾಡಿದ್ದು, ಕೃಷಿ ವಿಭಾಗದಲ್ಲಿ ರೂಪಾಯಿ ಮುನ್ನೂರ ಐವತ್ತೆರಡು ಪಾಯಿಂಟ್ ಒಂದು ಎರಡು ಲಕ್ಷ ಮತ್ತು ಠೇವಣಿ ವಿಭಾಗದಲ್ಲಿ ರೂಪಾಯಿ ಆರುನೂರ ಇಪ್ಪತ್ತಾರು ಪಾಯಿಂಟ್ ಆರು ಎರಡು ಲಕ್ಷ ಸಾಲ ವಿತರಣೆ ಮಾಡಲಾಗಿದೆ. ಸಂಘದ ದುಡಿಯುವ ಬಂಡವಾಳ ರೂಪಾಯಿ ಒಂದ್ ಸಾವಿರದ ಎರಡುನೂರ ಹದಿನೈದು ಪಾಯಿಂಟ್ ಐದು ಎಂಟು ಲಕ್ಷ ಆಗಿರುತ್ತದೆ. ಕೃಷಿ ವಿಭಾಗದಲ್ಲಿ ಶೇಕಡಾ ಮೂರು ಬಡ್ಡಿ ದರದಲ್ಲಿ ಸಾಲ ವಿತರಣೆ ಮಾಡುತ್ತಿದ್ದು, ಠೇವಣಿ ವಿಭಾಗದಲ್ಲಿ ಶೇಕಡಾ ನಾಲ್ಕರಿಂದ ಎಂಟು ಪಾಯಿಂಟ್ ಏಳು ಐದು ಬಡ್ಡಿ ದರದಲ್ಲಿ ಠೇವು ಸಂಗ್ರಹಣೆ ಮಾಡಿ ಶೇಕಡಾ ಹತ್ತರಿಂದ ಹದಿಮೂರು ಬಡ್ಡಿ ದರದಲ್ಲಿ ವಿವಿಧ ಉದ್ದೇಶಗಳಿಗೆ ಸಾಲ ವಿತರಣೆ ಮಾಡಲಾಗುತ್ತಿದೆ. ವರದಿ ಸಾಲಿನಲ್ಲಿ ಸದಸ್ಯರ ಷೇರಿನ ಮೇಲೆ ಶೇಕಡಾ ಇಪ್ಪತ್ತೈದರಷ್ಟು ಡಿವಿಡೆಂಡ್ ನೀಡುತ್ತಿರುವುದನ್ನು ಸಭೆಗೆ ತಿಳಿಸಿದರು. ಸಭೆಯ ನಡಾವಳಿಯ ಕುರಿತು, ಸಂಘದ ಅಭಿವೃದ್ಧಿಯ ಕುರಿತು ಚರ್ಚಿಸಲಾಯಿತು. ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿ ವರ್ಗದ ಉತ್ತಮ ಕಾರ್ಯಚಟುವಟಿಕೆಗಳಿಂದ ಸಂಘವು ಪ್ರಗತಿಯಲ್ಲಿ ಸಾಗುತ್ತಿರುವುದಕ್ಕೆ ಸದಸ್ಯರು ಮೆಚ್ಚುಗೆ ವ್ಯಕ್ತಪಡಿಸಿದರು. ಸಂಘದಲ್ಲಿ ಕಾರ್ಯನಿರ್ವಹಿಸಿ ನಿವೃತ್ತರಾದ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ವಿಜಿ ಹೆಗಡೆ, ರಾತ್ರಿ ಕಾವಲುಗಾರ ದೇವರುಗೌಡ ಇವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಮುಖ್ಯ ಕಾರ್ಯನಿರ್ವಾಹಕರಾದ ಶೇಷಾಚಲ ಎಂ ಹೆಗಡೆ ಇವರು ಸ್ವಾಗತಿಸಿ ಲೆಕ್ಕಿಗರಾದ ರಾಮ ಹೆಗಡೆ ವಂದಿಸಿದರು. ಸಂಘದ ಉಪಾಧ್ಯಕ್ಷರಾದ ಸುಬ್ರಹ್ಮಣ್ಯ ಹೆಗಡೆ, ನಿರ್ದೇಶಕರಾದ ಎಂಆರ್ ಹೆಗಡೆ, ರಾಮಚಂದ್ರ ಹೆಗಡೆ, ಗುರುಪ್ರಸಾದ್ ಹೆಗಡೆ, ವಸಂತ್ ಗೌಡ, ಲಕ್ಷ್ಮೀಶ್ ಗೌಡ, ಆಗ್ನೇಲ್ ರೋಡ್ರಿಗೀಸ್, ಜಾನಕಿ ಹೆಗಡೆ, ಲಕ್ಷ್ಮೀ ಹೆಗಡೆ, ದೇವರಾಜ್ ಮುಕರಿ, ಕೆಡಿಸಿಸಿ ಬ್ಯಾಂಕ್ ಪ್ರತಿನಿಧಿ ಪ್ರಕಾಶ್ ಹೆಗಡೆ ಮತ್ತು ಸಂಘದ ಮಾಜಿ ನಿರ್ದೇಶಕರುಗಳು, ಸಂಘದ ಸದಸ್ಯರುಗಳು ಹಾಜರಿದ್ದರು.
Bhavana Tv ಗಾಗಿ ವಿಶ್ವನಾಥ್ ಸಾಲ್ಕೋಡ್, ಹೊನ್ನಾವರ್. ಕೆರೆಯಲ್ಲಿ ಈಜಲು ಹೋದ ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳಿಬ್ಬರು ಕೆರೆಯಲ್ಲಿ ಮುಳುಗಿ ಸಾವನ್ನಪ್ಪಿದ ಘಟನೆ ಮಂಗಳವಾರ ಸಂಜೆ ನಡೆದಿದೆ. ಬೈಂದೂರು ತಾಲೂಕು ಯಡ್ತರೆ ಗ್ರಾಮದ ಯೋಜನಾ ನಗರ ನಿವಾಸಿ ಕೂಲಿ ಕಾರ್ಮಿಕ ಕೃಷ್ಣ ದೇವಾಡಿಗ ಎಂಬುವವರ ಮಗ ನಾಗೇಂದ್ರ ಹಾಗೂ ಅಲ್ಲೇ ಸಮೀಪದ ನಿವಾಸಿ ಕಟ್ಟಡ ಸಾಮಗ್ರಿ ಪೂರೈಕೆ ಕೆಲಸ ಮಾಡಿಕೊಂಡಿರುವ ಬೈಂದೂರು ರೈಲ್ವೆ ನಿಲ್ದಾಣದ ಬಳಿಯ ಜಿಎಂ ಕಾಂಪೌಂಡ್ ನಿವಾಸಿ ಶಾನು ಶಾಲಿಯಾನ್ ಎಂಬುವವರ ಮಗ ಶಾನು ಮೊಹಮ್ಮದ್ ಶಫಾನ್ ಸಾವನ್ನಪ್ಪಿದ ಬಾಲಕರು. ಬೈಂದೂರು ಸರ್ಕಾರಿ ಪ್ರೌಢಶಾಲೆಯ ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳು. ಇಬ್ಬರೂ ಜೊತೆಗೆ ಕಲಿಯುತ್ತಿದ್ದು ಕಲಿಕೆಯಲ್ಲಿ ಸಾಧಾರಣವಾಗಿದ್ದರು. ಶಾಲೆಯಲ್ಲಿ ಈಗ ಪರೀಕ್ಷೆ ನಡೆಯುತ್ತಿದ್ದು ಮಂಗಳವಾರ ಇಂಗ್ಲಿಷ್ ಪರೀಕ್ಷೆ ಮುಗಿಸಿ ಮಧ್ಯಾಹ್ನ ಮನೆಗೆ ಬಂದು ಊಟ ಮಾಡಿದ ಬಳಿಕ ಸಂಜೆ ನಾಲ್ಕು ಗಂಟೆ ಸುಮಾರಿಗೆ ನಾಗೇಂದ್ರ ಶಾನು ಮೊಹಮ್ಮದ್ ಶಫಾನ್ನ ಮನೆಗೆ ಬಂದು ಆತನನ್ನು ಕರೆದುಕೊಂಡು ಬೈಂದೂರು ಸೇನೇಶ್ವರ ದೇವಸ್ಥಾನದ ಹಿಂಬದಿಯ ಕೆರೆಕಟ್ಟೆ ಎಂಬ ಕೆರೆಯಲ್ಲಿ ಈಜಲು ಹೋಗಿದ್ದರು ಎನ್ನಲಾಗಿದೆ. ರಾತ್ರಿಯಾದರೂ ವಿದ್ಯಾರ್ಥಿಗಳು ಮನೆಗೆ ಬಾರದೇ ಇದ್ದಾಗ ಕೆರೆ ಬಳಿ ಹುಡುಕಾಟ ನಡೆಸಿದಾಗ ಕೆರೆಯ ಬಳಿ ಒಂದು ಸೈಕಲ್, ಬಟ್ಟೆ ಹಾಗೂ ಎರಡು ಜೊತೆ ಚಪ್ಪಲಿ ಪತ್ತೆಯಾಗಿದೆ. ಬಳಿಕ ಕೆರೆಯಲ್ಲಿ ಹುಡುಕಾಟ ನಡೆಸಿದಾಗ ಬುಧವಾರ ಬೆಳಿಗ್ಗೆ ಸುಮಾರು ಒಂದು ಮೂವತ್ತಕ್ಕೆ ಶಾನು ಮೊಹಮ್ಮದ್ ಶಫಾನ್ ಹಾಗೂ ಎರಡು ಇಪ್ಪತ್ತೈದಕ್ಕೆ ನಾಗೇಂದ್ರ ದೇವಾಡಿಗ ಅವರ ಮೃತದೇಹ ಪತ್ತೆಯಾಗಿದೆ. ಕೆರೆಕಟ್ಟೆ ಕೆರೆಯು ಮಧ್ಯದಲ್ಲಿ ನಲವತ್ತು ಅಡಿ ಹಾಗೂ ಸುತ್ತಲೂ ಹತ್ತರಿಂದ ಇಪ್ಪತ್ತು ಅಡಿ ಆಳವಿದೆ. ಈ ಕೆರೆಯಲ್ಲಿ ಪ್ರತಿದಿನ ಊರಿನವರು ಈಜಲು ಬರುತ್ತಿರುತ್ತಾರೆ. ಮಂಗಳವಾರ ದಿನ ಮಳೆ ಇದ್ದುದರಿಂದ ಯಾರೂ ಈಜಲು ಬಂದಿರಲಿಲ್ಲ ಎನ್ನಲಾಗಿದೆ. ಸರಿಯಾಗಿ ಈಜಲು ಬಾರದ ಇಬ್ಬರು ಈಜಲು ಹೋದಾಗ ಮುಳುಗಿ ಮೃತಪಟ್ಟಿರಬಹುದು ಎಂದು ಅಂದಾಜಿಸಲಾಗಿದೆ. ಇಬ್ಬರ ಮೃತದೇಹಗಳನ್ನು ಬೈಂದೂರು ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಇಡಲಾಗಿದೆ. ಬೈಂದೂರು ಪೊಲೀಸ್ ಠಾಣೆಯಲ್ಲಿ ಕೇಸು ದಾಖಲಾಗಿದೆ. ಈಗ ಒಂದು ಚಿಕ್ಕ ವಿರಾಮ. ವಿರಾಮದ ನಂತರ ಭಾವನಾ ವಾರ್ತೆ ಮುಂದುವರಿಯುತ್ತದೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ.
ಶ್ರೀ ರಾಘವೇಂದ್ರ ಜ್ಯೋತಿಷ್ಯಾಲಯ, ಪಂಡಿತ್ ಪಿ ಆರ್ ಶಾಸ್ತ್ರಿ ಶ್ರೀ ಕ್ಷೇತ್ರ ಮಂತ್ರಾಲಯದಲ್ಲಿ ಗುರು ದೀಕ್ಷೆಯನ್ನು ಪಡೆದು ಕೇರಳದ ಸರ್ವಶಕ್ತಿಯನ್ನು ಸಿದ್ಧಿಪಡಿಸಿಕೊಂಡ ಏಕೈಕ ವಂಶಪಾರಂಪರ್ಯ ಜ್ಯೋತಿಷ್ಯರು ಇವರು. ನಿಮ್ಮ ಹಸ್ತರೇಖೆ, ಮುಖಲಕ್ಷಣ, ಜಾತಕ, ಕುಂಡಲಿ ನೋಡಿ ಸಂಪೂರ್ಣ ಭವಿಷ್ಯ ತಿಳಿಸುತ್ತಾರೆ. ನಿಮ್ಮ ಜೀವನದ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ಮದುವೆ, ಸಂತಾನ, ಸತಿಪತಿ ಕಲಹ, ಅನಾರೋಗ್ಯ, ಹಣಕಾಸು, ಕುಟುಂಬ ಸಮಸ್ಯೆ, ಶತ್ರುಕಾಟ ಇನ್ನಿತರೆ ನಿಮ್ಮ ಸಮಸ್ಯೆ ಏನೇ ಇರಲಿ, ಎಷ್ಟೇ ಕಠಿಣವಾಗಿರಲಿ, ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಸ್ತ್ರೀ ಪುರುಷ ಪ್ರೇಮ ವಿಚಾರ, ಮಾಂಗಲ್ಯ ದೋಷ, ಧನವಶ, ದೃಷ್ಟಿದೋಷ, ದುಷ್ಟಶಕ್ತಿ ಉಚ್ಚಾಟನೆ, ಮಾಟ ಮಂತ್ರ ಸಮಸ್ಯೆಗಳಿಗೆ ಶೀಘ್ರದಲ್ಲಿ ಶಾಶ್ವತ ಪರಿಹಾರ ಮಾಡುತ್ತಾರೆ. ಕಾಯಂ ವಿಳಾಸ: ತಾಲೂಕ್ ಪಂಚಾಯತ್ ಸಂಕೀರ್ಣ, ಶಾಪ್ ನಂಬರ್ ಹತ್ತು, ನ್ಯೂ ಇಂಗ್ಲಿಷ್ ಸ್ಕೂಲ್ ರಸ್ತೆ, ಎಸ್ಬಿಐ ಬಜಾರ್ ಬ್ಯಾಂಕ್ ಪಕ್ಕದಲ್ಲಿ, ಭಟ್ಕಳ. ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ಎಂಟು ಸೊನ್ನೆ ಒಂಬತ್ತು ಒಂಬತ್ತು ಎರಡು ಎರಡು ಆರು ಏಳು.
Nadeem Jewellers, Aisha Plaza, Bhatkal.
ಕಳೆದ ಇಪ್ಪತ್ತೈದು ವರ್ಷಗಳಿಂದ ಗ್ರಾಹಕರ ಪ್ರಶಂಸೆಗೆ ಪಾತ್ರವಾದ ನದೀಂ ಜುವೆಲ್ಲರ್ಸ್ ಬೆಳ್ಳಿ ಮಹೋತ್ಸವವನ್ನು ಆಚರಿಸಿಕೊಂಡಿದೆ. ಈ ಶುಭ ಸಂದರ್ಭದಲ್ಲಿ ಗ್ರಾಹಕರಿಗೆ ಬಹುಮಾನ ಯೋಜನೆಯನ್ನು ಘೋಷಿಸಿ ಗ್ರಾಹಕರಿಂದ ಪ್ರಶಂಸೆ ಪಡೆದಿದೆ. ನಮ್ಮಲ್ಲಿ ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಚಿನ್ನದ ಆಭರಣಗಳು ವಿವಿಧ ರೀತಿಯ ಹೊಚ್ಚ ಹೊಸ ಡಿಸೈನ್ನಲ್ಲಿ ದೊರೆಯುತ್ತದೆ. ಬನ್ನಿ, ನಿಮಗಿಷ್ಟವಾದ ಆಭರಣ ಖರೀದಿಸಿ, ಧರಿಸಿ, ಸಂಭ್ರಮಿಸಿ. ವಿರಾಮದ ನಂತರ ಮತ್ತೆ ಭಾವನಾ ವಾರ್ತೆಗೆ ಸ್ವಾಗತ. ಕಸ್ತೂರಿ ರಂಗನ್ ವರದಿಯಿಂದ ಜನವಸತಿ ಪ್ರದೇಶಗಳನ್ನು ಕೈಬಿಡುವಂತೆ ಆಗ್ರಹಿಸಿ ಬೈಂದೂರು ತಾಲೂಕಿನ ಹಳ್ಳಿಹೊಳೆ ಗ್ರಾಮಸ್ಥರ ಹಿತರಕ್ಷಣಾ ಸಮಿತಿ ನೇತೃತ್ವದಲ್ಲಿ ಬುಧವಾರ ಸುನಂದಾ ಗೇರುಬೀಜ ಕಾರ್ಖಾನೆ ಸುಳುಗೋಡ್ ಚಕ್ರ ಮೈದಾನದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು. ವೈಜ್ಞಾನಿಕ ಕಸ್ತೂರಿ ರಂಗನ್ ವರದಿ ವಿರೋಧಿಸಿ ಪ್ರತಿಭಟನೆಯನ್ನುದ್ದೇಶಿಸಿ ಮಾತನಾಡಿದ ಹೋರಾಟಗಾರ ಬೆಳ್ತಂಗಡಿಯ ಫಾದರ್ ಡಾಕ್ಟರ್ ಸಲೀಂ ಜೋಸೆಫ್, ಪರಿಸರ ಸಂರಕ್ಷಣೆ ಉದ್ದೇಶದಿಂದ ಸುಪ್ರೀಂ ನಿರ್ದೇಶನದಂತೆ ಕಸ್ತೂರಿ ರಂಗನ್ ವರದಿ ಜಾರಿ ಸೂಚನೆಗಳು ಬಂದಿವೆ. ಈ ವರದಿಯಲ್ಲಿ ಜನವಸತಿ ಪ್ರದೇಶಗಳನ್ನು ಸಹ ಪರಿಸರ ಸೂಕ್ಷ್ಮ ವಲಯ ಎಂದು ಸೇರಿಸಿರುವುದು ದುರಂತ. ಇದರ ವಿರುದ್ಧ ಇನ್ನು ಜನರೇ ಧ್ವನಿ ಎತ್ತಬೇಕಿದೆ. ಉಡುಪಿ ಜಿಲ್ಲೆಯ ಸುಮಾರು ಮೂವತ್ತೈದು ಗ್ರಾಮಗಳ ಗ್ರಾಮಸ್ಥರು ಸಹ ಒಗ್ಗೂಡಿ ಹೋರಾಡದಿದ್ದರೆ ಕಾಡಂಚಿನಲ್ಲಿ ವಾಸಿಸುತ್ತಿರುವವರ ಬದುಕು ಶೋಚನೀಯವಾಗಲಿದೆ ಎಂದು ಎಚ್ಚರಿಸಿದರು.
ಡ್ರಾಫ್ಟ್ ನೋಟಿಫಿಕೇಶನಲ್ಲಿ ಮೊದಲನೇ ವಾಲ್ಯೂಮ್ನಲ್ಲಿ ರಿಪೋರ್ಟಲ್ಲಿ ಹೇಳ್ತಾ ಉಂಟು, ಕಸ್ತೂರಿ ರಂಗನ್ ರಿಪೋರ್ಟಲ್ಲಿ ಇದೆ, ಇನ್ಫಾರ್ಮ್ಡ್ ಕನ್ಸೆಂಟ್, ಪ್ರತಿಯೊಂದು ಗ್ರಾಮದವರಿಗೆ ಮನವರಿಕೆ ಮಾಡಿ. ಇನ್ಫಾರ್ಮ್ಡ್ ಕನ್ಸ ಕನ್ಸೆಂಟ್ ಅಂದರೆ ಎಲ್ಲ ಮಾಹಿತಿಗಳನ್ನು ಗ್ರಾಮಸ್ಥರಿಗೆ ಕೊಟ್ಟು ಅವರಿಂದ ಒಪ್ಪಿಗೆ ಪಡೆದು ಮಾತ್ರ ಈ ಕಾರ್ಯಗಳನ್ನು ಮುಂದುವರಿಸಬೇಕು ಅಂತ ಹೇಳಿದ್ದಾರೆ. ಆದರೆ ಇಷ್ಟವರೆಗೆ ಇನ್ಫಾರ್ಮೇಷನ್ ಕೊಡುವುದಿರಲಿ, ಇವರಿಗೆ ಮಾಹಿತಿಯೇ ಇಲ್ಲ. ಇಂಥ ಒಂದು ಡ್ರಾಫ್ಟ್ ನೋಟಿಫಿಕೇಶನ್ ಇದೆ ಅಂತ ಮಾಹಿತಿಯೇ ಇಲ್ಲ. ಮುಗ್ಧ ಜನರು, ಹಳ್ಳಿಯ ಮುಗ್ಧ ಜನರು. ಆದ್ದರಿಂದ ಖಂಡಿತವಾಗಿ ಇವರು ಹೋರಾಟದತ್ತ ಹೋಗುವ ಮೊದಲು ಇವತ್ತಿನಿಂದ ಅವರಿಗೆ ನಿದ್ದೆ ಇಲ್ಲ, ಊಟ ಇಲ್ಲ, ಅವರಿಗೆ ಬೆಳಿಗ್ಗೆಯಿಂದ ಇಲ್ಲಿ ಇದ್ದಾರೆ. ಮುಂದಿನ ದಿನಗಳಲ್ಲಿ ಹೋರಾಟ ಖಂಡಿತ ಬಾರ್ ಅವರ ಇದು ಜೀವನ್ ಮರಣ ಹೋರಾಟ. ಅವರಿಗೆ ಬೇರೆ ಬದುಕು ಇಲ್ಲ, ಅವರಿಗೆ ಬೇರೊಂದು ಕಡೆ ಹೋಗ್ಲಿಕ್ಕಿಲ್ಲ, ಅನಾಥರಾಗಿ ಬಿಡ್ತಾರೆ. ಆದ್ದರಿಂದ ಅವರ ನೆಲದಿಂದ ಅವರನ್ನು ಒಕ್ಕಲೆಬ್ಬಿಸುವನಾರ ಇಲ್ಲ ಅಂತ ನಮ್ಗೆ ಗೊತ್ತು. ನೀವು ಒಕ್ಕಲೆಬ್ಬಿಸುವುದಿಲ್ಲ ಅಂತ ಹೇಳ್ತಾ ಇದ್ದೀರಾ. ಆದರೆ ಈ ಸ್ಪೆಷಲ್ ಎಕನಾಮಿಕ್ ಸೆನ್ಸಿಟಿವ್ ಝೋನ್ಗೆ ಬರ ಬರುವಾಗ ಕಟ್ಟುನಿಟ್ಟಿನ ಪ್ರೊಹಿಬಿಷನ್ಸ್ ಇದೆ, ರೆಗ್ಯುಲೇಷನ್ಸ್ ಇದೆ, ಮತ್ತು ಹಲವು ಪರ್ಮಿಷನ್ಸ್ ಬೇಕಾಗುತ್ತೆ. ನಮ್ಮ ಎಲ್ಲ ಕಡತಗಳ ವಿಲೇವಾರಿಯಲ್ಲಿ ತುಂಬ ಕಷ್ಟಗಳಾಗುತ್ತವೆ ಅನ್ನುವುದು ಎಲ್ಲ ಅಧಿಕಾರಿಗಳಿಗೂ ಗೊತ್ತು. ಆದ್ದರಿಂದ ಅದಕ್ಕೆ ಅದಕ್ಕೊಂದು ಪರಿಹಾರವನ್ನು ಒದಗಿಸಿಕೊಡ್ಬೇಕಾಗಿ ನಿಮ್ಮಲ್ಲಿ ವಿನಮ್ರವಾಗಿ ಬೇಡಿಕೊಳ್ಳುತ್ತಾ ಇದ್ದೇನೆ.
ಬೈಂದೂರು ಶಾಸಕ ಗುರುರಾಜ್ ಶೆಟ್ಟಿ ಗಂಟಿಹೊಳೆ ಅವರು ಮಾತನಾಡಿ, ಜನರ ಉಳಿವಿಗಾಗಿ ಹೋರಾಡಲು ಸಿದ್ಧ, ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಹೇಗೆ ಹೋರಾಡಬೇಕು ಅನ್ನುವ ಬಗ್ಗೆ ಆದಷ್ಟು ಬೇಗ ಸಂಘಟಿತರಾಗಬೇಕಿದೆ. ಅರಣ್ಯ ಪರಿಸರ ಸಂರಕ್ಷಣೆಗೆ ನಮ್ಮ ಬೆಂಬಲವಿದೆ. ಹಾಗಂತ ಬದುಕು ಕಟ್ಟಿಕೊಂಡಿರುವವರಿಗೆ ತೊಂದರೆ ಕೊಡುವುದು ಸರಿಯಲ್ಲ. ಈ ನೆಲೆಯಲ್ಲಿ ಪಕ್ಷಾತೀತ ಬೆಂಬಲವಿದೆ. ಕೇರಳದಲ್ಲಿ ಮನುಷ್ಯರೇ ಸರ್ವೆ ನಡೆಸಿದ್ದಾರೆ. ಆದರೆ ಇಲ್ಲಿ ಸ್ಯಾಟಲೈಟ್ ಸರ್ವೆಯಿಂದ ಜನವಸತಿ ಪ್ರದೇಶಗಳು ಸೇರಿಕೊಂಡಿವೆ. ಇಲ್ಲಿಯೂ ಫಿಸಿಕಲ್ ಸರ್ವೆ ಆಗಲಿ ಎಂದು ಒತ್ತಾಯಿಸಿದರು.
ವರದಿ ಜಾರಿಯ ವಿರುದ್ಧ ಗ್ರಾಮದ ಸಭೆ ಮತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಬೈಂದೂರು ಕ್ಷೇಮ ಕ್ಷೇತ್ರದ ಎಲ್ಲ ಪಂಚಾಯತ್ಗಳಲ್ಲಿ ಈ ರೀತಿ ಹೋರಾಟ ನಿಶ್ಚಯ ಆಗ್ತಾ ಇದೆ. ನಮ್ಮ ಬೇಡಿಕೆ ಇರುವಂಥದ್ದು ಅರಣ್ಯ ಉಳಿಸಿ ಅನ್ನೋ ಹೋರಾಟಕ್ಕೆ ಅಥವಾ ಅರಣ್ಯದ ಬಗ್ಗೆ ಕಾಳಜಿಗೆ, ಕಾಡು ಪ್ರಾಣಿಗಳ ಕಾಳಜಿಗೆ ನಮ್ಮ ಸಮಸ್ಯೆ ಇಲ್ಲ. ಫಾರೆಸ್ಟಿನ ನಂತರ ಇರುವಂಥ ಜನಜೀವನ ಇರುವಂಥ ಗ್ರಾಮಗಳಲ್ಲಿ ಕಾನೂನನ್ನು ಹೇರ್ತಾ ಇರುವಂಥದ್ದು, ನಿಯಮಗಳನ್ನು ಬಿಗಿ ಮಾಡ್ತಾ ಬದುಕಿಗೆ ತೊಂದರೆ ಮಾಡ್ತಾ ಇರೋದು, ಇದಕ್ಕೆ ನಮ್ಮ ವಿರೋಧ ಇದೆ. ಬೈಂದೂರು ಕ್ಷೇತ್ರದ ಹದಿನೇಳು ಗ್ರಾಮಗಳಲ್ಲೂ ಈ ರೀತಿಯ ಸಮಸ್ಯೆ ಇದೆ. ಅದ್ರ ವಿರುದ್ಧ ಎಲ್ಲ ಪಂಚಾಯತ್ಗಳಲ್ಲಿ ಸಭೆ ಮಾಡ್ತಾ ಇದ್ದೇವೆ. ಒಟ್ಟು ಉಡುಪಿ ಜಿಲ್ಲೆಯಲ್ಲಿ ಐವತ್ತು ಶೇಕಡ ಗ್ರಾಮಗಳು ನಮ್ಮಲ್ಲಿದೆ, ಉಳಿದದ್ದು ಕುಂದಾಪುರ ಕ್ಷೇತ್ರ ಮತ್ತು ಕಾರ್ಕಳದಲ್ಲಿದೆ. ಹಾಗಾಗಿ ಪ್ರತಿ ಪಂಚಾಯತ್ನಲ್ಲೂ ಈ ಸಭೆಗಳನ್ನು ಮಾಡಿ, ಪಂಚಾಯತ್ನಲ್ಲಿ ಪ್ರತಿಯೊಬ್ಬರಿಂದ ಸಹಿ ಸಂಗ್ರಹ ಮಾಡಿ ನಮ್ಮ ಅಭಿಪ್ರಾಯ ಮತ್ತು ನಮ್ಮ ಆಕ್ಷೇಪವನ್ನು ಸರ್ಕಾರಕ್ಕೆ ಜಿಲ್ಲಾಡಳಿತದ ಮೂಲಕ ಕಳಿಸ್ತಾ ಇದ್ದೇವೆ. ಕೊನೆಯಲ್ಲಿ ನಮ್ಮ ಅಭಿಪ್ರಾಯ ಏನು ಕೇಳಿದರೆ, ಎಲ್ಲರೂ ಕೇರಳ ಮಾದರಿ ಅಂತ ಹೇಳ್ತಾರೆ. ಕೇರಳ ಮಾದರಿ ಏನಿಲ್ಲ. ಕೇರಳ ಮಾದರಿ ಅಂತೇಳಿ ಹೇಳಿದರೆ ಆಡಳಿತ ಈ ವಿಷಯವನ್ನು ಯಾವತ್ತೂ ನೆಗ್ಲೆಕ್ಟ್ ಮಾಡಲಿಲ್ಲ. ಗಂಭೀರವಾಗಿ ಅದನ್ನು ತಗೊಂಡು ಏನು ಮಾಡಬಹುದು ಪರಿಹಾರ ಅನ್ನುವಂಥದ್ದು ಮ್ಯಾಕ್ಸಿಮಮ್ ಏನು ಮಾಡ್ಬೋದು ಅದಕ್ಕೆ ತಲೆ ಹಾಕಿದ್ದಾರೆ. ಆಡಳಿತ ವರ್ಗದವರು ಪಕ್ಷಾತೀತವಾಗಿ ಒಟ್ಟಾಗಿದ್ದಾರೆ, ಕಾನೂನು ತಜ್ಞರ ಸಲಹೆ ತಗೊಂಡಿದ್ದಾರೆ, ಮ್ಯಾನ್ಯುವಲ್ ಸರ್ವೆ ಮಾಡಿದ್ದಾರೆ. ಹೇಗೆ ಕಾಡು ಮತ್ತು ಪ್ರಾಣಿಗಳ ಬಗ್ಗೆ ಕಾಳಜಿ ಇದೆ ಇಟ್ಟುಕೊಂಡಿದ್ದೀರೋ ಅದೇ ರೀತಿ ಮನುಷ್ಯರ ಬದುಕಿನ ಬಗ್ಗೆ ಕಾಳಜಿ ಇಟ್ಟುಕೊಂಡು ನಮ್ಮ ಅಭಿಪ್ರಾಯ ಕೇಳಿ ಅಂತ ಹೇಳಿದ್ದಾರೆ. ಮ್ಯಾನ್ಯುವಲ್ ಸರ್ವೆ ಮಾಡಿ ರಿಪೋರ್ಟ್ ಕೊಟ್ಟಿದ್ದಾರೆ. ಆಗ ವರದಿ ಅನ್ನುವಂಥದ್ದು ಒಂದು ಹಂತಕ್ಕೆ ಕಂಟ್ರೋಲಿಗೆ ಬಂದಿರ್ತದೆ ಅನ್ನುವಂಥದ್ದು ನಾವು ತಿಳ್ಕೊಂಡಂಥದ್ದು. ಹಾಗಾಗಿ ಈಗ ನಮ್ಮ ಕ್ಷೇತ್ರ, ನಮ್ಮ ಜಿಲ್ಲೆಯಲ್ಲೂ ನಮ್ಮ ಆಗ್ರಹ ಇಷ್ಟೇ, ಅಚ್ಚು ಪಂಚಾಯ ಅಷ್ಟು ಪಂಚಾಯತ್ಗಳಲ್ಲಿ ಜನಾಂದೋಲನ ಎದ್ದು ಆಡಳಿತ ವರ್ಗಕ್ಕೆ ಅರ್ಥ ಮಾಡಿಸಿ ಇಲ್ಲಿ ನಮಗೇನಾಗಬೇಕು ಅನ್ನುವುದನ್ನು ತಿಳ್ಕೊಂಡು ಮ್ಯಾನ್ಯುವಲ್ ಸರ್ವೆ ಆಗಿ ಜನರ ಅಭಿಪ್ರಾಯವನ್ನು ತಿಳ್ಕೊಂಡು ಅದನ್ನು ಕೋರ್ಟಿಗೋ ಮತ್ತೆಲ್ಲಿಗೋ ಸಬ್ಮಿಟ್ ಮಾಡಿ ಈ ಅವೈಜ್ಞಾನಿಕ ವರದಿ ಅನ್ನುವಂಥದ್ದನ್ನು ಅರ್ಥ ಮಾಡಿಸಿ ನಮಗೆ ವೈಜ್ಞಾನಿಕವಾಗಿ ಏನಾಗಬೇಕು, ಏನಾಗಬಹುದು ಇದನ್ನು ತಿಳ್ಕೊಂಡು ಮಾಡಬೇಕು ಅಂತ ನಮ್ದೆಲ್ಲರದ್ದು ಹಕ್ಕೊತ್ತಾಯ ಇದೆ. ಹಾಗಾಗಿ ಎಲ್ಲ ಪಂಚಾಯತ್ಗಳಲ್ಲಿ ಸಭೆಗಳನ್ನು ಮಾಡ್ತಾ ಹೋಗ್ತಾ ಇದ್ದೇವೆ. ಪ್ರತಿ ಸರ್ತಿ ನೋಟಿಫಿಕೇಷನ್ ಜಾರಿ ಆದಾಗ ಒಂದು ಸರ್ತಿ ಜನರು ಅದ್ರ ವಿರುದ್ಧ ಹೇಳ್ತಾರೆ. ಅದರ ಸಮಸ್ಯೆ ಏನು ಕೇಳಿದರೆ ಅದಕ್ಕೊಂದು ಸಂಘಟಿತ ಸ್ವರೂಪ ಇದ್ದಾಗಿಲ್ಲ.
ಅಲ್ಲಿಗೆ ಅದು ತಣ್ಣಗಾಗ್ತದೆ. ಈಗ ಈ ತಿಂಗಳ ಮೂವತ್ತನೇ ತಾರೀಕಿಗೆ ಮತ್ತೆ ನೋಟಿಫಿಕೇಷನ್ ಇದೆ, ಕಾರಣಗಳನ್ನು ಕೊಡಿ ಅಂತ ಕೋರ್ಟ್ ಕೇಳಿರುವುದರಿಂದ ಒಂದು ಸರ್ತಿ ಮತ್ತೆ ಗಂಭೀರ ಆಗಿದೆ. ಆದರೆ ನಾನು ಈ ಸರ್ತಿ ಜನರಲ್ಲೂ, ಆಡಳಿತ ವರ್ಗದವರಲ್ಲೂ, ಅಧಿಕಾರಿಗಳಲ್ಲೂ, ಹೋರಾಟಗಾರರಲ್ಲೂ ಎಲ್ಲರಲ್ಲೂ ಕೇಳೋದು, ಈ ಸರ್ತಿ ಏನಾದರೂ ಒಂದು ತಾರ್ಕಿಕ ಅಂತ್ಯಕ್ಕೆ ತಗೊಂಡು ಹೋಗ್ಬೋದು ಅದನ್ನು. ಮೂವತ್ತನೇ ತಾರೀಕು ಅಂದರೆ ಇನ್ನು ಐದೇ ದಿವಸ ಇದೆ, ಅಲ್ಲಿ ಏನಾಗ್ತದೆ ಅನ್ನುವಂಥದ್ದು ನನಗೇನು ಆ ರೀತಿ ಏನು ಕಾಣೋದಿಲ್ಲ. ಅದಕ್ಕಿಂತಲೂ ನಮ್ಮ ಹೋರಾಟ ನಿರಂತರ ಇದ್ದು ನಮಗೆ ಆಗಬೇಕಾದ ಕೆಲಸ ಆಗಲೇಬೇಕಾದ್ದು ಅಂತೇಳಿ ಇಟ್ಟುಕೊಂಡ್ರೆ ಇದೇನಾದರೂ ತುದಿ ಮುಟ್ಟಿಸ್ಬೋದು. ಇಲ್ಲದೇ ಇದ್ದರೆ ಇನ್ನೊಂದು ಫೈನಲ್ ನೋಟಿಫಿಕೇಷನು ಎಕ್ಸಿಕ್ಯೂಷನ್ನು ಬಂದಾಗ ಎದ್ದರೆ ಉಪಯೋಗ ಇಲ್ಲ. ಇದನ್ನು ಪ್ರತಿಯೊಬ್ಬರು ಜನರು, ಹೋರಾಟಗಾರರು, ಸಂಘಟನೆಗಳು ಅರ್ಥ ಮಾಡ್ಕೋಬೇಕು. ಹಾಗಾಗಿ ಹೋರಾಟವನ್ನು ನಿರಂತರ ಇಟ್ಕೋಬೇಕು ಅಂತ ಅಂದ್ಕೊಳ್ತೇನೆ. ಹೋರಾಟದಲ್ಲಿ ಜನರು, ಜನಜೀವನ ಉಳಿದ್ರೆ ಮಾತ್ರ ಉಳಿದ ರಾಜಕೀಯ ಮತ್ತೊಂದಲ್ಲ. ಯಾವ ಪಕ್ಷ ಯಾವ ವ್ಯವಸ್ಥೆಯನ್ನು ಸಹಿತ ಇಲ್ಲಿ ತರುವ ಅವಶ್ಯಕತೆ ಇರುವುದಿಲ್ಲ. ಆದರೆ ಎಲ್ಲರೂ ಸಹಿತ ಇನ್ವಾಲ್ವ್ ಆಗಬೇಕು. ಇಲ್ಲಿ ಯಾರು ಇನ್ವಾಲ್ವ್ ಆಗದೆ ಇದೇನೋ ರಾಜಕೀಯ ಅಂದ್ಕೊಂಡ್ರೆ ಹೋಗುವುದು ನಮ್ಮ ಬದುಕು. ನಾವು ಬದುಕಿದರೆ, ನಮ್ಮ ಜನರು ಇದ್ದರೆ ಉಳಿದದ್ದೆಲ್ಲ ವಿಷಯ. ಹಾಗಾಗಿ ಎಲ್ಲ ಪಕ್ಷದವರು ಸಹಿತ ಬೆಂಬಲವನ್ನು ಘೋಷಣೆ ಮಾಡಿದ್ದಾರೆ, ಎಲ್ಲ ಸಂಘಟನೆಗಳು ಸಹಿತ ಬೆಂಬಲವನ್ನು ಘೋಷಣೆ ಮಾಡಿದ್ದಾರೆ. ಹೋರಾಟ ಚೆನ್ನಾಗಾಗಿ ಮಾಡಬೇಕಿರೋದು ಮಾತ್ರ ಉಳಿದಂಥ ಕೆಲಸ.
ಬೈಂದೂರು ಮಾಜಿ ಶಾಸಕ ಗೋಪಾಲ್ ಪೂಜಾರಿ ಮಾತನಾಡಿ, ಈ ವರದಿ ಜಾರಿಯಾದರೆ ಕಾಡಂಚಿನ ಗ್ರಾಮಗಳಲ್ಲಿ ನೆಲೆಸಿರುವ ಸಾವಿರಾರು ಕುಟುಂಬಗಳಿಗೆ ಎಲ್ಲದಕ್ಕೂ ಸಮಸ್ಯೆಯಾಗಲಿದೆ. ಜನರಿಗೆ ಮಾತ್ರವಲ್ಲ, ಕೆಲ ಗ್ರಾಮಗಳ ಸರ್ಕಾರಿ ಕಟ್ಟಡಗಳು ಅದೇ ವಲಯದಲ್ಲಿವೆ. ನಮ್ಮನ್ನು ಕಸಿಯಲು ನಾವು ಬಿಡಬಾರದು. ಈ ನೆಲೆಯಲ್ಲಿ ಒಗ್ಗೂಡಿ ಹೋರಾಡಬೇಕು. ರಾಜ್ಯದಿಂದ ಕೇಂದ್ರಕ್ಕೆ ಸರ್ವಪಕ್ಷ ನಿಯೋಗ ತೆರಳಿ ಮನವಿ ಮಾಡುವ ಅಗತ್ಯವಿದೆ. ಜನರೆಲ್ಲ ಒಗ್ಗೂಡಿ ವಿಧಾನಸೌಧದ ಎದುರು ಧರಣಿ ಮಾಡಬೇಕಾಗಿದೆ ಎಂದರು.
ಈ ಹೋರಾಟದಲ್ಲಿ ಇದೇ ರೀತಿ ಸಭೆ ರೀತಿ ಜನಪ್ರತಿನಿಧಿಗಳು ಕೂಡ ಭಾಗವಹಿಸಿದ್ದಾರೆ.
ಬಹಳ ವಿಶೇಷವಾಗಿ
ಗ್ರಾಮ ಪಂಚಾಯತ್ಗಳಿಂದ ಮನವಿಗಳನ್ನು ಕೂಡ ಕೊಟ್ಟಿದ್ದೇವೆ ನಾವು, ನಮ್ಮನ್ನ ಕೈ ಬಿಡಬೇಕು, ಜನವಸತಿ ಪ್ರದೇಶಗಳನ್ನು ಮುಕ್ತಗೊಳಿಸಬೇಕು ಅಂತ.
ಪಶ್ಚಿಮ ಘಟ್ಟ ಪ್ರದೇಶದ ಕಸ್ತೂರಿ ರಂಗನ್ ಅನುಷ್ಠಾನದ ಈ ಹೋರಾಟ ಪ್ರಾರಂಭ ಆಗ ಆಗಿದೆ.
ಆವಾಗ ಕೊಟ್ಟಂತ ಮನವಿಗಳನ್ನ ಈ ನಮ್ಮನ್ನ ಆಳುವಂತ ವ್ಯವಸ್ಥೆ ಏನ್ ಮಾಡಿದೆ ಅನ್ನೋದು ನನ್ನ ಪ್ರಶ್ನೆ.
ರಮನಾಥ್ ರೈ ಮಂತ್ರಿ, ಅರಣ್ಯ ಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಪ್ರತಿ ಪಂಚಾಯತ್ ವ್ಯಾಪ್ತಿಯಲ್ಲಿ ನಾವು ಪ್ರತಿಭಟನಾ ರ್ಯಾಲಿಯನ್ನು ನಾವು ಮಾಡಿದ್ದೇವೆ.
ಈಗ ನಮ್ಮ ಒಂದು ಮುಗಿಸ್ತೀನಿ. ಇಷ್ಟು ಈಗ ಸುದೀರ್ಘ ಕಾಲದಿಂದ ಈಗ ಆಗ್ತಾ ಇರುವಂತ ಈ ಹೋರಾಟ ನಮ್ಮ ಜನ ಜೀವನ ಮೇಲೆ ಇವತ್ತು ಇಷ್ಟೊಂದು ಮಾರಕವಾದ ರೀತಿಯಲ್ಲಿ ಪರಿಣಮಿಸ್ತಾ ಇದೆ.
ಸರ್ಕಾರಕ್ಕೆ ಆ ಪ್ರಸ್ತಾವನೆಯನ್ನು ಕಳಿಸಿದ್ದೇವೆ. ಆದರೂ ಸಹ ಮತ್ತೆ ಮತ್ತೆ ಕಸ್ತೂರಿ ರಂಗನ್ ಅನುಷ್ಠಾನ ಮಾಡಬೇಕನ್ನೋ ಸರ್ಕಾರದ, ಕೇಂದ್ರ ಮ- ರಾಜ್ಯ ಸರ್ಕಾರದ ಈ ಒಂದು ಕೇರಳ ಮಾದರಿ ಮಾಡಬೇಕನ್ನು ನಾವು ಏನು ಕೇಳ್ಕೊಂಡಿದ್ದೇವೆ, ಅದು ಇಷ್ಟು ತನಕ ಮಾಡಲಿಕ್ಕಾಗಿಲ್ಲ.
ಈಗ- ಈಗ ಆರನೇ ಅಧಿಸೂಚನೆ ಕರಡು ಸಮಿತಿಯಲ್ಲಿ ಕೂಡ ಇವು ಗಡುವನ್ನು ಕೂಡ ಕೊಟ್ಟಿದ್ದಾರೆ. ಈ ಇಷ್ಟೊಂದು ಬರಬೇಕಿದ್ರೆ ಈ ಹಿಂದೆ ನಮ್ಮನ್ನ ಆಳಿ ನಮ್ಮ ನಾವು ಜನ ನಮ್ಮನ್ನ ಏನು ನಾವು ವಿಶ್ವಾಸದಿಂದ ಜನಪ್ರತಿನಿಧಿಗಳು ನಾವು ವಿಶ್ವಾಸದಿಂದ ಇರ್ತೇವೆ.
ನಾವು ಅವ್ರ ಹತ್ರ ಕೇಳೋದಿಷ್ಟೇ, ಸ್ಯಾಟಲೈಟ್ ಮೂಲಕ ತಾವು ಸರ್ವೆ ಮಾಡಿ ಕಸ್ತೂರಿ ರಂಗನ್ ಅನುಷ್ಠಾನ ಮಾಡೋದಲ್ಲ, ಅದನ್ನು ನೇರವಾಗಿ ಮ್ಯಾನ್ಯುವಲ್ ಮೂಲಕ ಸರ್ವೆ ಮಾಡಿ ಪ ನಮ್ಮ ಜಾಗ, ನಮ್ಮ ಕೃಷಿ ಕ್ಷೇತ್ರವನ್ನು ಮಾಡ್ಕೊಂಡಿರ್ತಕ್ಕಂಥ ಪ್ರದೇಶವನ್ನು ಗುರುತಿಸಿ ನಮಗೆ ಅದನ್ನು ಕೈ ಬಿಟ್ಟು ಉಳಿದ ಭಾಗದಲ್ಲಿ ಕಾಡು ಪ್ರದೇಶವನ್ನು ಕಸ್ತೂರಿ ರಂಗನ್ ಅನುಷ್ಠಾನ ಮಾಡೋದು ನಮ್ಮದೇನು ಅಭ್ಯಂತರ ಇಲ್ಲ.
ಆ ಒಂದು ವ್ಯವಸ್ಥೆಯಲ್ಲಿ, ಆಡಳಿತ ವ್ಯವಸ್ಥೆಯಲ್ಲಿ ಈ ಹಿಂದೆ ಕೂಡ ಇದೇ ರೀತಿ ಸಭೆಗಳೆಲ್ಲ ಬೇರೆ ಬೇರೆ ಕಡೆ ಆಗಿದೆ. ಲೆಕ್ಕದ ಆಗದೆ ಇರಬಹುದು. ತಮ್ಗೆ ಗೊತ್ತಿದೆ, ತಾವಿನಲ್ಲಿ ಬಹಳಷ್ಟು ಸುದೀರ್ಘ ಹೋರಾಟ ಮಾಡಿದವರು, ಅನುಭವ ಹೊಂದಿದವರು. ಇದು ನಾವು ಮನವಿಯನ್ನು ಈ ಹಿಂದೆ ಕೂಡ ಸಾಕಷ್ಟು ಗ್ರಾಮ ಪಂಚಾಯತಿಯಿಂದ ಜನ ಆದೇಶದಿಂದ ಜನರು ಪ್ರತಿಭಟನೆ ಮಾಡಿ ಕೊಟ್ಟಿದ್ದಾರೆ.
ನಮ್ಮ ಜಾಗದಲ್ಲಿ ಇವತ್ತು ಅನುಷ್ಠಾನ ನಮ್ಮದು ಹೋರಾಟ ಭಾಳ ಮುಖ್ಯ ಇದೆ.
ಆ ಎಲ್ಲ ಪ್ರತಿಭಟನೆ ಕೊಟ್ಟಂತ ಮನೆಗಳು ಏನಾಗಿದೆ, ಅದ್ರ ಬಗ್ಗೆ ಏನು ಸರ್ಕಾರ, ನಮ್ಮ ಆಳುವಂತ ಯಾವುದೇ ಸರ್ಕಾರ ಇರ್ಬೋದು, ಯಾವ ರೀತಿಯಲ್ಲಿ ಪರಿಗಣಿಸಿದೆ ಎನ್ನುವಂಥದ್ದು ಈ ಸಭೆಯ ನಾಗರಿಕರಿಗೆ ಗೊತ್ತಾಗ್ಬೇಕು.
ಮೊನ್ನೆ ಮಂತ್ರಿಗಳ ಹತ್ರ ನಾವು ನಿಯೋಗವನ್ನು ಕರ್ಕೊಂಡು ಹೋಗಿದ್ದೇನೆ, ಮಾತಾಡಿದ್ದೇನೆ. ಅವರು ಇವಾಗ ಮ್ಯಾನ್ಯುವಲಲ್ಲಿ ಮಾಡಿ ಆ ಡಾಕ್ಯುಮೆಂಟ್ಸ್ ಮಾಡಿ ಕೇಂದ್ರ ಸರ್ಕಾರ ಕಳಿಸಿ
ಮತ್ತೆ ಮತ್ತೆ ಜನರನ್ನ ಒಂದು ದಿಕ್ಕು ತಪ್ಪಿಸಿ ನಮ್ಮನ್ನು ನಿರ್ಗತಿಕರಾಗುವ ಮೊದಲು ನಾವು ಮಾಡ್ತಾ ಇರುವಂತಹ ಹೋರಾಟಕ್ಕೆ ಒಂದು ತಾರ್ಕಿಕ ಅಂತ್ಯವನ್ನು ಕಾಣುವಲ್ಲಿ ನಮ್ಮನ್ನ ಆಳುವಂತ ಆಡಳಿತ ವ್ಯವಸ್ಥೆ ಯಾವ ರೀತಿ ನಿರ್ವಹಿಸುವಂತದ್ದು ಅನ್ನುವಂಥದ್ದು ಇವತ್ತು ಈ ಸಭೆಗೆ ವ್ಯಕ್ತಪಡಿಸೋದಕ್ಕೆ ಕೇಳ್ತಾ ಇದ್ದೇನೆ.
ಪ್ರಧಾನಮಂತ್ರಿಯನ್ನು ಎಲ್ಲ ಪಕ್ಷದವರ ಮುಖಂಡರನ್ನು ಕರ್ಕೊಂಡೋಗಿ ಪ್ರಧಾನಮಂತ್ರಿಯನ್ನು ಭೇಟಿಯಾಗಿ ಅವರಿಗೆ ಒಂದಟ್ಟು ಮಾಡುವಂಥ ಕೆಲಸವನ್ನು ಮಾಡ್ತೇನೆ ಅಂತ ಹೇಳಿದ್ದಾರೆ. ಅದಕ್ಕೆ ಯಶಸ್ವಿ ಆದರೆ ನಾವು ಇಲ್ಲದೇ ಇದ್ದರೆ ಇದು ಭಾಳ ದೊಡ್ಡ ಪ್ರತಿಭಟನೆಯಾಗಿ ವಿಧಾನಸೌಧದಲ್ಲಿ ದೊಡ್ಡ ಪ್ರತಿಭಟನೆ ಹಾಕ್ಕೊಳ್ಳುವಂಥ ಕಾರ್ಯಕ್ರಮ ಹಾಕ್ಕೊಳ್ತೇವೆ.
ಅದಕ್ಕೆ ಒಂದು ಆ, ಹಂತದಿಂದ ಅವರು ಶ್ರೀಯುತರು ನಮಗೆ ಉತ್ತರ ಹೇಳಿದ್ರು. ಒಂಬತ್ತು ಇಂಜೆಕ್ಷನ್ ಕೊಟ್ಟು ಹೋರಾಟದ ಎಲ್ಲ ಒಂದು ಇಫೆಕ್ಟ್ ಇರುತ್ತೆ ಕೊನೆಗೆ ಬರುವಾಗ.
ಆರು ತಿಂಗಳೊಳಗೆ ಸರ್ವೆ ಮಾಡಲಿಕ್ಕೆ ಏನು ಆಗದಿದ್ದ ದೊಡ್ಡ ಕೆಲಸ ಏನಿಲ್ಲ.
ಅದರಲ್ಲಿ ಎರಡನೇದಾಗಿ ನಾನು ಹೇಳಿದೆ ಅಲ್ಲ, ನಾವು ಮನವಿ ಕೊಡ್ತೇವೆ, ಅವರಿಗೂ ಒಂದು ಲಿಮಿಟೇಷನ್ ಇದೆ, ಸರ್ಕಾರಕ್ಕೂ ಲಿಮಿಟೇಷನ್ ಇದೆ, ಸರ್ಕಾರಕ್ಕೂ ಲಿಮಿಟೇಷನ್ ಇದೆ.
ಜಿಲ್ಲಾಧಿಕಾರಿಗಳು ಮನಸ್ಸು ಮಾಡಿದ್ರೆ ಸರ್ವೆ ಡಿಪಾರ್ಟ್ಮೆಂಟಿಗೆ ಸ್ಪೆಷಲ್ ಫೋರ್ಸ್ ಹಾಕಿ ಅವ್ರನ್ನ ಮಾಡಿ ಮಾಡಿದ್ರೆ ಅದನ್ನು ಪಶ್ಚಿಮ ಘಟ್ಟ ಪ್ರದೇಶವನ್ನು ಗುರುತಿಸಿ ಅದನ್ನು ಡಾಕ್ಯುಮೆಂಟ್ಸ್ ಮಾಡಿ ಸರ್ಕಾರ ಕಳಿಸ್ಬೇಕು.
ನಾವು ಮನವಿ ಕೊಟ್ಟಾಗಲೆಲ್ಲ ಏನಾಯ್ತು ಗೊತ್ತಾ? ಡಾಕ್ಟರ್ ಹತ್ರ ಹೋಗಿ ನನಗೆ ಸಮಸ್ಯೆ ಇದೆ ಡಾಕ್ಟರ್ ಅಂತ ಹೇಳಿದ್ರೆ ಡಾಕ್ಟರ್ ಏನ್ ಗೊತ್ತಾಗುತ್ತೆ?
ಪಕ್ಷ ಬಿಟ್ಟು ಪಕ್ಷ ರಹಿತವಾಗಿ ಪಕ್ಷದ ಇಂದ ಮಾಡತಕ್ಕಂಥಲ್ಲ, ಇಲ್ಲಿ ಸಾರ್ವಜನಿಕರು ಎಲ್ಲ ವರ್ಗದ ಜನ ರೈತರ ರಕ್ಷಣೆಗೋಸ್ಕರ ನಾವು ಆ ಕೆಲಸವನ್ನು ಮಾಡ್ತೀವಿ.
ಅದಕ್ಕೆ ಕೇರಳದಲ್ಲಿ ಏನ್ ಮಾಡಿದ್ರು? ಫಿಸಿಕಲ್ ಸರ್ವೆ ಮಾಡಿದ್ರು ನೋಡಿ. ಇಷ್ಟಿಷ್ಟು.
ಹಳ್ಳಿಹೊಳೆ ಗ್ರಾಮಸ್ಥರ ಹಿತರಕ್ಷಣಾ ಸಮಿತಿ ಅಧ್ಯಕ್ಷ ಮಂಜುನಾಥ್ ಶೆಟ್ಟಿ ಅಧ್ಯಕ್ಷತೆ ವಹಿಸಿದ್ದರು. ಮುದ್ದೂರು ಹಿತರಕ್ಷಣಾ ಸಮಿತಿ ಅಧ್ಯಕ್ಷ ಲಕ್ಷ್ಮಣ್ ಶೆಟ್ಟಿ, ಒಣ್ಸೆ ಹಿತರಕ್ಷಣಾ ಸಮಿತಿ ಅಧ್ಯಕ್ಷ ಡಾಕ್ಟರ್ ಅತುಲ್ ಕುಮಾರ್ ಶೆಟ್ಟಿ, ಹಳ್ಳಿಹೊಳೆ ಗ್ರಾಮಸ್ಥರ ಹಿತರಕ್ಷಣಾ ಸಮಿತಿ ಸದಸ್ಯರಾದ ಪ್ರಭಾಕರ್ ನಾಯ್ಕ್, ಗುಲಾಬಿ, ನೇತ್ರಾವತಿ, ಗಿರಿಜಾ, ದಿನೇಶ್ ನಾಯ್ಕ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಹಳ್ಳಿಹೊಳೆ ಗ್ರಾಮಸ್ಥರ ಹಿತರಕ್ಷಣಾ ಸಮಿತಿ ಗೌರವಾಧ್ಯಕ್ಷ ಎಸ್ ಕೃಷ್ಣಚಾತ್ರ ಸ್ವಾಗತಿಸಿದರು. ಜಡ್ಕಲ್ ಹಿತರಕ್ಷಣಾ ಸಮಿತಿ ಅಧ್ಯಕ್ಷ ದೇವದಾಸ್ ವಿಜೆ ಪ್ರಾಸ್ತಾವಿಕ ಮಾತನಾಡಿದರು. ಹಳ್ಳಿಹೊಳೆ ಗ್ರಾಮಸ್ಥರ ಹಿತರಕ್ಷಣಾ ಸಮಿತಿ ಸದಸ್ಯ ಪ್ರದೀಪ್ ಕೊಠಾರಿ ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು. ಭಾವನಾ ಟಿವಿಗಾಗಿ ಎಚ್ ಸುಶಾಂತ್, ಬೈಂದೂರ್.
ನನ್ನ ಹೆಸರು ಪ್ರದೀಪ್ ಕೊಠಾರಿ, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಹಳ್ಳಿಹೊಳೆ. ಈಗ ನಮ್ಮೆಲ್ಲರ ಒಕ್ಕೊರಲಿನ ಬೇಡಿಕೆ ಏನು ಕೇಳಿದರೆ, ಈಗಾಗಲೇ ಏನು ಗಡಿಗುರ್ತನ್ನು ಮಾಡಿದರು, ಏನೋ ನಮ್ಮಲ್ಲಿ ಟ್ರಂಚ್ ಹೊಡೆದು ಅಗಳು ಹಾಕಿಯೋ ಏನೋ ಗಡಿಗುರ್ತನ್ನು ಅರಣ್ಯ ಇಲಾಖೆಯವರು ಮಾಡಿದರು. ನಾವು ಅದಕ್ಕಿಂತ ಆಚೆಗೆ ಇಲ್ಲಿ ತನಕನೂ ಕೂಡ ಹೋಗಿಲ್ಲ, ಮುಂದೂ ಕೂಡ ಹೋಗುವುದಿಲ್ಲ. ನಾವು ಕೇಳೋದೊಂದೇ, ನಮಗೆ ನಾವು ಏನು ಬದುಕಿದ್ದೀವಿ, ನಮ್ಮ ಏನು ಜನಜೀವನದ ಪ್ರದೇಶ ಇದೆ, ಅದಕ್ಕೆ ಯಾವುದೇ ರೀತಿಯಲ್ಲೂ ಕೂಡ ತೊಂದರೆಯನ್ನು ಕೊಡಬಾರದು. ಹಾಗೆ ಇದಕ್ಕೆ ಏನು ನಾವು ನಮಗೆ ಇವತ್ತು ನಮ್ಮ ಗ್ರಾಮ ಪಂಚಾಯತಿಗೆ ಫಾದರ್ ಬಂದಿದ್ದರು ಮಾಹಿತಿ ಹೇಳಲಿಕ್ಕೆ. ಅದೇ ರೀತಿಯಲ್ಲಿ ಸರ್ಕಾರದ ಲೆವೆಲಲ್ಲೂ ಕೂಡ ಅಧಿಕಾರಿಗಳು ಬಂದು ಈ ಕಸ್ತೂರಿ ರಂಗದಿಂದ ಈ ರೀತಿ ಒಂದು ವಿಷಯ ಇದೆ ಅಂತೇಳಿ ಸಮಗ್ರವಾದ ಮಾಹಿತಿಯನ್ನು ಜನರಿಗೆ ತಿಳಿಸಿದರೆ ಮಾತ್ರ ನಮ್ಮ ಗೊಂದಲಕ್ಕೆ ಎಲ್ಲದೂ ಕೂಡ ಪರಿಹಾರ ಆಗ್ತದೆ. ನಾವು ಏನು ನಮಗೆ ಪೂರ್ವಜರು ಮಾಡಿರ್ತಕ್ಕಂಥ ಆಸ್ತಿ ಬಿಟ್ಟು ಬೇರೆ ಯಾ ಎಲ್ಲೂ ಕೂಡ ನಮಗೆ ಜಾಗ ಇಲ್ಲ, ನಮಗೆ ಮುಂದೆ ಎಲ್ಲೂ ಕೂಡ ಹೋಗಲಿಕ್ಕೆ ಅವಕಾಶ ಇಲ್ಲ. ಅದಕ್ಕಾಗಿ ನಾವು ಏನು ವಾಸ ಮಾಡಿದ್ದೇವೆ, ನಮ್ಮ ಏನು ವಾಸದ ಪ್ರದೇಶವಿದೆ, ಆ ಪ್ರದೇಶಕ್ಕೆ ದಯವಿಟ್ಟು ಯಾವುದೇ ರೀತಿಯಲ್ಲೂ ಕೂಡ ತೊಂದರೆಯನ್ನು ಕೊಡಬಾರ್ದು ಅಂತೇಳಿ ನಾವೆಲ್ಲರೂ ಕೂಡ ಈ ಸರ್ಕಾರಕ್ಕೆ ಒಕ್ಕೂರಿನಿಂದ ಬೇಡಿಕೆ ನೀಡ್ತಿದ್ದೀವಿ.
ರಕ್ಷಣಾ ವೇದಿಕೆ ಅಧ್ಯಕ್ಷ. ಈಗ ಈಗಾಗಲೇ ನಮಗೆ ಎರಡು ಸಾವಿರದ ಎರಡು ಸಾವಿರದ ಎರಡರಲ್ಲಿವರೆಗೂ ಸಹ ಕಸ್ತೂರಿರಂಗನ ವರದಿ ಜಾರಿ ಆಗ್ತದೆ ಜಾರಿ ಆಗ್ತದೆ ಅಂತ ಹೇಳ್ತಾ ಇದ್ರು ತ ಹೇಳ್ತಾ ಇದ್ದಾರಷ್ಟೇ ಬಿಟ್ಟರೆ ನಮ್ಮ ಪಂಚಾಯತಿಗೆ ನಮ್ಮ ಗ್ರಾಮಸ್ಥರಿಗೆ ಯಾವುದೇ ಮಾಹಿತಿ ಇಲ್ಲ. ಈಗ ತರಾತುರಿಯಲ್ಲಿ ಕಸ್ತೂರಿರಂಗನ ವರದಿಯನ್ನು ಹೇರ್ತೇವೆ ಅಂತ ಮೊನ್ನೆ ತಾನೇ ಎಲ್ಲ ಮಟ್ಟದಲ್ಲಿ ಸರ್ಕಾರದ ಮಟ್ಟದಲ್ಲಿ ಗಲ ಗಲಾಟೆ ಆಗ್ತಾಯಿದೆ. ಅದನ್ನು ಮನಗೊಂಡು ನಾವು ಜಡ್ಕಲ್ ಮುದೂರ್ನವರು ಮಾಡಿದ ಹಾಗೆ ಇವತ್ತಿನ ದಿವಸ ನಾವು ಹಳ್ಳಿ ಹೊಳೆಯಲ್ಲಿ ಸಹ ಒಂದು ಕಾರ್ಯಕ್ರಮವನ್ನು ಅದರ ಬಗ್ಗೆ ಅವೈಜ್ಞಾನಿಕ ಕಸ್ತೂರಿರಂಗನ ವರದಿಯ ಬಗ್ಗೆ ಒಂದು ಜನವಸತಿ ಪ್ರದೇಶಕ್ಕೆ ಆ ಒಂದು ಕಸ್ತೂರಿ ರಂಗನ್ ವರದಿಯನ್ನು, ಆ ಒಂದು ರೂಲ್ಸನ್ನು ಜನವಸತಿ ಪ್ರದೇಶಕ್ಕೆ ತರಬಾರದು. ಅದು ಏನಿದ್ರು ಆ ರೂಲ್ಸನ್ನು ವೈಲ್ಡ್ ಲೈಫ್ ಅಂತ ಏನು ಅರಣ್ಯದ ಅರಣ್ಯ ಪ್ರದೇಶಕ್ಕೆ ಆ ಕಾನೂನನ್ನು ರೂಪಿಸಬೇಕು. ನಾವು ತಲೆ ತಲೆಯಾಂತರದಿಂದ ಎರಡು ಮೂರು ತಲೆಮಾರಿನಿಂದ ಈ ಒಂದು ಜಾಗದಲ್ಲಿ ವಾಸಿಸ್ತಾ ಇದ್ದೇವೆ. ನಮ್ಮ ಅಳಿ ಉಳಿವಿನ ಪ್ರಶ್ನೆ, ನಮಗೆ ಹೋಗ್ಲಿಕ್ಕೆ ಬೇರೆ ದಾರಿ ಇಲ್ಲ. ಈಚಿಂದ ಆಚೆಗೆ ಹೋದರೆ ಅರಬ್ಬಿ ಸಮುದ್ರವನ್ನೇ ಹಾರ್ಕೊಳ್ಬೇಕು ಬಿಟ್ಟಿದೆ. ಈಚೆ ಬದಿಗೆ ಪಶ್ಚಿಮ ಘಟ್ಟ, ಆ ಕಡೆ ಅರಬ್ಬಿ ಸಮುದ್ರ. ಆ ದೃಷ್ಟಿಯಿಂದ ನಮ್ಮದು ತಲೆ ತಲೆಯಾಂತರದಿಂದ ನಾವು ಇಲ್ಲಿ ಹುಟ್ಟಿ ಬೆಳೆದವರು, ಇಲ್ಲಿ ಕೃಷಿಯನ್ನು ಮಾಡಿಕೊಂಡು ನಂಬಿಕೊಂಡವರು ನಾವು. ಅದರಿಂದ ಈ ಜನವಸತಿ ಪ್ರದೇಶಗಳನ್ನು ಈ ಕಸ್ತೂರಿ ರಂಗನ್ ವರದಿ ಜಾರಿಯಿಂದ ಆ ಕಾನೂನನ್ನು ಕೈ ಬಿಡಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತೇವೆ. ಈ ಹೋರಾಟ ಇನ್ನು ನಿರಂತರ ನಮ್ಮ ಹೋರಾಟ ನಡೀತಾನೆ ಇರ್ತದೆ. ವಿಧಾನಸಭೆಯವರೆಗೂ ಹೋಗ್ಲಿಕ್ಕೆ ನಾವು ಬದ್ಧರಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸೂರ್ಯಕಾಂತಿ ಖರೀದಿ ಕೇಂದ್ರವನ್ನು ಉದ್ಘಾಟಿಸಿದ ಕ್ಷೇತ್ರದ ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್. ಕೃಷಿ ಮಾರಾಟ ಇಲಾಖೆ, ಕೃಷಿ ತೋಟಗಾರಿಕೆ ಮತ್ತು ಸಹಕಾರ ಇಲಾಖೆ ಇವರ ಸಹಯೋಗದೊಂದಿಗೆ ಕರ್ನಾಟಕ ಸಹಕಾರಿ ಎಣ್ಣೆ ಬೀಜ ಬೆಳೆಗಾರರ ಮಹಾಮಂಡಳಿ ನಿಯಮಿತ ಕೆಎಫ್ಒ ಬೆಂಗಳೂರು ಇವರ ಸಹಯೋಗದೊಂದಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ಕೇಂದ್ರ ಸರ್ಕಾರದ ಬೆಂಬಲ ಬೆಲೆಯ ಯೋಜನೆ ಅಡಿ ಎಫ್ಎಕ್ಯೂ ಗುಣಮಟ್ಟದ ಸೂರ್ಯಕಾಂತಿ ಖರೀದಿ ಕೇಂದ್ರವನ್ನು ಕ್ಷೇತ್ರದ ಶಾಸಕರಾದ ಎಚ್ಎಂ ಗಣೇಶ್ ಪ್ರಸಾದ್ ದೀಪ ಬೆಳಗುವುದರ ಮುಖಾಂತರ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಮಧ್ಯವರ್ತಿಗಳ ಹಾವಳಿಯನ್ನು ತಪ್ಪಿಸಲು ಸರ್ಕಾರ ಖರೀದಿ ಕೇಂದ್ರಗಳನ್ನು ತೆರೆದಿದೆ. ಹಾಗಾಗಿ ಈಗಾಗಲೇ ಏಳು ಸಾವಿರದ ನಾಲ್ಕುನೂರು ಕ್ವಿಂಟಲ್ ನೋಂದಣಿಯಾಗಿದೆ. ರೂಪಾಯಿ ಎಪ್ಪತ್ತೆರಡು ಸಾವಿರದ ಎಂಬತ್ತು ನಿಗದಿಯಾಗಿದೆ. ಇದರ ಸದುಪಯೋಗವನ್ನು ರೈತರುಗಳು ಪಡೆದುಕೊಳ್ಳಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಎಚ್ಎಸ್ ನಂಜುಂಡಪ್ರಸಾದ್, ಕಬ್ಬಳ್ಳಿ ಮಹೇಶ್, ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಅಧ್ಯಕ್ಷರಾದ ಬಸವರಾಜು, ಪುರಸಭೆ ಅಧ್ಯಕ್ಷ ಕಿರಣ್ ಗೌಡ, ರೈತ ನಾಗಾರ್ಜುನ್, ಕಂಪನಿಯ ಸಹಾಯಕ ವ್ಯವಸ್ಥಾಪಕರಾದ ಲಿಂಗರಾಜು, ರೈತ ಮುಖಂಡ ಕುಂದುಕೆರೆ ಸಂಪತ್ತು ಸೇರಿದಂತೆ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಸದಸ್ಯರುಗಳು ಹಾಗೂ ರೈತರು ಇದ್ದರು. ಭಾವನಾ ಟಿವಿಗಾಗಿ ಸದಾನಂದ ಕನ್ನೇಗಾಲ, ಗುಂಡ್ಲುಪೇಟೆ. ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ಗೋಪಾಲಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ವತಿಯಿಂದ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆ. ಗುಂಡ್ಲುಪೇಟೆ ತಾಲೂಕಿನ ಗೋಪಾಲಪುರ ಗ್ರಾಮದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಸರ್ವ ಸದಸ್ಯರ ಸಾಮಾನ್ಯ ಸಭೆಯನ್ನು ಗುರುಮಲ್ಲಪ್ಪನವರು ದೀಪ ಬೆಳಗುವುದರ ಮುಖಾಂತರ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಸಹಕಾರಿ ಬ್ಯಾಂಕುಗಳಿಗೆ ಸರ್ವ ಸದಸ್ಯರ ಸಹಕಾರ ಅತ್ಯಗತ್ಯ. ಯಾವುದೇ ಬ್ಯಾಂಕುಗಳು ಮುಂದುವರಿಯಲು ರೈತರುಗಳು ಸಕಾಲಕ್ಕೆ ಸಾಲ ಮರುಪಾವತಿ ಮಾಡಿದರೆ ಮಾತ್ರ ಸಹಕಾರಿ ಬ್ಯಾಂಕುಗಳು ಏಳಿಗೆಯಾಗುತ್ತವೆ ಎಂದರು. ಈ ಸಂದರ್ಭದಲ್ಲಿ ಕಾರ್ಯನಿರ್ವಹಣಾಧಿಕಾರಿ ಜಿಎಸ್ ನಾಗೇಂದ್ರ ಬ್ಯಾಂಕಿನ ಆಯವ್ಯಯವನ್ನು ತಿಳಿಸಿದರು. ಬ್ಯಾಂಕಿನ ಕಾರ್ಯಕಾರಿ ಮಂಡಳಿಯ ಸದಸ್ಯರುಗಳು ಹಾಗೂ ಸರ್ವ ಸದಸ್ಯರುಗಳು ಇದ್ದರು. ಭಾವನಾ ಟಿವಿಗಾಗಿ ಸದಾನಂದ ಕನ್ನಿಗಾಲ, ಗುಂಡ್ಲುಪೇಟೆ.
ಇಲ್ಲಿಗೆ ಭಾವನಾ ವಾರ್ತೆ ಮುಕ್ತಾಯವಾಯಿತು. ಮತ್ತೆ ಭಾವನಾ ವಾರ್ತೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ. ನಿರಂತರ ರಂಜನೆ ನಿಮ್ಮೂರಿನ ಸುದ್ದಿ ಮನೆ. ನೋಡ್ತಾ ಇರಿ Bhavana Tv, ಇದು ನಿಮ್ಮ ವಾಹಿನಿ.